ಒಂದನೇ ತಾರೀಕು ಫೆಬ್ರವರಿ ಒಂದನೇ ತಾರೀಕು ನಮ್ಮ ಚಿಂತಾಮಣಿ ನಗರದಲ್ಲಿ ಒಂದನೇ ತಾರೀಕು ಫೆಬ್ರವರಿ ಒಂದನೇ ತಾರೀಕು ನಮ್ಮ ಚಿಂತಾಮಣಿ ನಗರದಲ್ಲಿ ಚಿಂತಾಮಣಿ ತಾಲೂಕಿನ ಹಿಂದೂ ಸಮಾಜೋತ್ಸವ ನಡೀತಕ್ಕಂಥ ವಿಷಯ ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಅದಕ್ಕೆ ಪೂರಕವಾಗಿ ಬಹುಶಃ ಇದು ನಾಲ್ಕನೇ ಸಭೆ ಅಂತ ಅನ್ಸುತ್ತೆ. ಈ ಸಭೆಯಲ್ಲಿ ನಾವೆಲ್ಲ ಕೂಡ ಏನೇನು ಕೆಲಸಗಳಾಗಿದೆ, ಇನ್ನು ಏನೇನು ಕೆಲಸಗಳಾಗಬೇಕಾಗಿದೆ, ಅದಕ್ಕೆ ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತಕ್ಕಂಥ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಅದರಂತೆ ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಒಂದು ಇನ್ನೂರು ಮುನ್ನೂರು ಸಂಖ್ಯೆ ಕಾರ್ಯಕರ್ತರು ಇಲ್ಲಿ ಆಗಮಿಸಿ ಅವರ ಸಲಹೆಗಳನ್ನು ಕೊಟ್ಟಿದ್ದಾರೆ ಮತ್ತು ಯಾವ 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 ಕೆಲಸಗಳ ಬಗ್ಗೆ ಗಮನಿಸಬೇಕು ಎಂತಕ್ಕಂಥ ವಿಚಾರಗಳನ್ನು ಕೂಡ ಅವರು ಇಲ್ಲಿ ಚರ್ಚೆ ಮಾಡಿ ಅದರಂತೆ ಮುಂದಿನ ಕಾರ್ಯಗಳಲ್ಲಿ ಅವರು ತೊಡಗಿಸ್ಕೊಳ್ತಾರೆ. ಒಟ್ಟಾರೆಯಾಗಿ ನಾವೆಲ್ಲರೂ ಸೇರಿ ನಿಮ್ಮನ್ನೂ ಸೇರಿಸ್ಕೊಂಡು ಈ ಕಾರ್ಯಕ್ರಮ ತುಂಬ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಮತ್ತು ಈ ಹಿಂದೂ ಸಮಾಜೋತ್ಸವ ತುಂಬ ಯಶಸ್ವಿ ಆದರೆ ನಮ್ಮ ಚಿಂತಾಮಣಿಗೆ ಒಂದು ರೀತಿ ಇದೊಂದು ಹೆಮ್ಮೆ ವಿಷಯ ಆಗುತ್ತೆ. ಈ ಈ ಸಲ ಈ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗಿಂತ ತುಂಬ ಯಶಸ್ವಿಯಾಗಿ ನಡೀತದೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ನನ್ನ ಈ ಮಾತುಗಳನ್ನು ತಮ್ಮ ಮುಂದೆ ಇಟ್ಟು ನಾನು.
ಒಂದು ಮನವಿ ಹಾಗೂ ನಮ್ಮ ಚಾನಲ್ಗಳಲ್ಲೂ ಯೂಟ್ಯೂಬ್ ಚಾನಲ್ಗಳಲ್ಲೂ ಮನವಿ, ದಯವಿಟ್ಟು ಎಲ್ಲ ಇದನ್ನ ಒಂದು ಲೈವ್ ಪ್ರೋಗ್ರಾಮ್ ಕೊಟ್ಟು ಒಂದು ವಿಭಿನ್ನ ರೀತಿಯಲ್ಲಿ ಮಾಡಿ. ಯಾಕಂದರೆ ನಡೀತಾ ಇರೋದು ಎರಡು ಸಾವಿರದ ಏಳರಲ್ಲಿ ನಡೆದಿದ್ದು ನಾರಾಯಣ ಸೋಮಣ್ಣ, ಅವಾಗ ನಾರಾಯಣ ಸೋಮಣ್ಣ ಸಂತೆಕಲ್ಲಲ್ಲಿ ನಾರಾಯಣ ಸೋಮಣ್ಣ ಅವರ ಅಧ್ಯಕ್ಷರಾಗಿ, ಅದು ಬಿಟ್ಟರೆ ಇವಾಗ ವಿಜೃಂಭಣೆ ನಡೀತಾ ಇದೆ. ಇದನ್ನೊಂಥರ ಹಬ್ಬದ ಥರ, ಚಿಂತಾಮಣಿ ಹಬ್ಬದ ಥರ ಒಂಥರ ವಾತಾವರಣದಲ್ಲಿದೆ ಎಲ್ಲ. ಅದೇ ರೀತಿಯಲ್ಲಿ ವಿಜೃಂಭಣೆ ನಡೆಯೋದಕ್ಕೋಸ್ಕರ ನಿಮ್ಮ ಇದರಲ್ಲಿ ಶಕ್ತಿ ಮೀರಿ ಅಡ್ವರ್ಟೈಸಿಂಗ್ ಕೊಟ್ಟು ಈ ಥರ ಏನಿದೆ, ಪ್ರತಿನಿತ್ಯ ಸ್ಟೇಜ್ ಈ ಥರ ಬರ್ತಾ ಇದೆ, ದೇವಸ್ಥಾನಗಳು ಈ ಥರ ಬರ್ತಾ ಇದ್ದಾರೆ, ಅಲಂಕಾರ ಜನರಲ್ಲಿ ತಿಳಿಬೇಕು. ಅದು ದಿನಕ್ಕೊಂದು ಎರಡು ಮೂರು ಸುದ್ದಿ ಮಾಡಿ ಇಲ್ಲಿ ಬಂದು ಇಲ್ಲಿ ಮೂರು ದಿವಸ ಇನ್ನು ಸ್ಟೇಜ್ ಇದು ಒಂಥರ ವೈಕುಂಠದ ಥರ ಇಲ್ಲಿ ಒಂದು ಕಲ್ಪಿಸ್ತದೆ. ಹನುಮಾನ್ ಚಾಲೀಸೆ ಆಗ್ಬೋದು ಏನು, ಇವನ್ನೆಲ್ಲ ಮಹಿಳೆಯರಿಗೆ ಹನುಮಾನ್ ಚಾಲೀಸ್ ಇದೆ, ಇವಿದೆ, ದಯವಿಟ್ಟು ನೀವು ನೋಡಬೇಕು ಅನ್ನೋದನ್ನ ಒಂದು ನಿಮ್ಮ ಇದರಲ್ಲಿ ನೀವು ಯಾವ ಥರ ಅಡ್ವರ್ಟೈಸ್ ಮಾಡ್ತೀರೋ ಆ ಥರ ನಿಮ್ಮ ಚಾನಲ್ಗಳ ಮುಖಾಂತರ ಇಲ್ಲಿ ಜನ ಎಲ್ಲ ಬಂದು ಒಂದು ನೆ- ಸವಿ ಸವಿನೆನಪು ಮಾಡ್ಕೊಂಡು ಹೋಗ್ತಾರೆ. ಆದ್ದರಿಂದ ತಾವುಗಳು ಪ್ರಯತ್ನ ಬೀಳಬೇಕು. ಮತ್ತು ಪೇಪರ್ಗಳಲ್ಲೂ ಅಷ್ಟೇ ಇದು ಒಂದು ಪ್ಯಾರಾನೇ ಬರಬೇಕು. ನಡೀತಾ ಇರೋದು ಎಲ್ಲ ದೇವಸ್ಥಾನದ ಅಲಂಕಾರ, ಊರ ಹಬ್ಬದ ಥರನೇ ಎಲ್ಲ ದೇವಸ್ಥಾನಗಳು ಅಲಂಕಾರಗಳಾಗುತ್ತೆ. ಚಿಂತಾಮಣಿ ತಾಲೂಕಿನಾದ್ಯಂತ ದೇವಸ್ಥಾನಗಳೆಲ್ಲ ಅಲಂಕಾರಗಳ ಪರಿಸ್ಥಿತಿ ಬರ್ತಾ ಇದೆ. ಅಲ್ಲಲ್ಲೇ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಸೇರಿ ಒಟ್ಟಾಗಿ ಮಾಡೋಣ, ಪ್ರಚಾರ ಚೆನ್ನಾಗಾಗಲಿ ಅಂತೇಳಿ. ಯಾಕಂದ್ರೆ ಜನಕ್ಕೆ ಇಲ್ಲಿ ಇರುವಂಥದ್ದು ಮೂರು ದಿವಸ ಸವಿಯುವಂಥ ಕಾರ್ಯಕ್ರಮಗಳಾಗುತ್ತೆ.
ಸರ್, ಯಾವ ಸಮಯಕ್ಕೆ ಶುರುವಾಗುತ್ತೆ ಮತ್ತು ಏನೇನೆಲ್ಲ ಇರುತ್ತೆ ಈ ಮೈದಾನದಲ್ಲಿ?
ಎಲ್ಲ ಮಹೇಶ್ ಅಣ್ಣವ್ರು ಹೇಳ್ತಾರೆ, ಇವಾಗ ಅವರು ಮಾತಾಡಿ ಎಲ್ಲ ತಿಳಿಸ್ತಾರೆ.
ಅಷ್ಟೇ ಜನ ಪುರುಷರು ಒಟ್ಟಿಗೆ ಒಂದು ಎರಡು ಎರಡೂವರೆ ಸಾವಿರ ಸಂಖ್ಯೆಯಲ್ಲಿ ಒಂದು ಹನುಮಾನ್ ಚಾಲೀಸ್ ಪಠಣ ಆಗ್ಬೇಕು ಅಂತಕ್ಕಂಥ ಸಂಕಲ್ಪ ಇದೆ. ಎಲ್ರಿಗೂ ನಾವು ತಿಳಿಸ್ತಾ ಇದ್ದೇವೆ. ಅವತ್ತು ನಾಲ್ಕೂವರೆಗೆ ಖಂಡಿತವಾಗ್ಲೂ ಸಹ ಹನುಮಾನ್ ಚಾಲೀಸ್, ತುಳಸಿದಾಸರ ಹನುಮಾನ್ ಚಾಲೀಸನ್ನ ಹನ್ನೊಂದು ಸಾರಿ ಪಠಣ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ನಾಲ್ಕೂವರೆಗೆ ಇದೇ ಪಾಲಿಟೆಕ್ನಿಕ್ ಮೈದಾನ ಏನಿದೆಯೋ ಈ ಮೈದಾನದಲ್ಲೇ ನಡೆಯುತ್ತೆ. ಅದೊಂದು ವಿಜೃಂಭಣೆಯಾದಂತ ಒಂದು ಕಾರ್ಯಕ್ರಮ. ಆದ್ರೆ ಮಾರನೇ ದಿವಸ ಒಂದನೇ ತಾರೀಕು ಹಿಂದೂ ಸಮಾಜೋತ್ಸವ. ಒಟ್ಟಿನಲ್ಲಿ ಇದು ಸಮಾಜೋತ್ಸವ, ಸಮಾಜದ ಉತ್ಸವ, ಸಮಾಜೋತ್ಸವ, ಹಿಂದೂ ಸಮಾಜದ ಉತ್ಸವ, ಹಿಂದೂ ಸಮಾಜೋತ್ಸವ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಲಂಕಾರಿಕವಾಗಿ ಆಗ್ಬೋದು, ಬರೀ ಅಲಂಕಾರಕ್ಕೆ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇಲ್ಲ, ವೇದಿಕೆ ಆಗ್ಬೋದು, ಮತ್ತೆ ಇಲ್ಲಿ ಕೂರಿಸುವಂತ ದೇವರುಗಳಾಗ್ಬೋದು, ಶ್ರದ್ಧೆಯಿಂದ ಶ್ರದ್ಧೆಯನ್ನ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸಂಸ್ಕೃತಿಯ ಉಳಿವಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲರೂ ಸಹ ಸಹಕಾರ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಸಹಕಾರ ಇನ್ನೂ ಚೆನ್ನಾಗಿ ಕೊಡ್ತಾರೆ ಅಂತ ನಂಬಿಕೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ನಮಸ್ಕಾರ.
ನಾರಾಯಣಾಯ ನಮೋ ನಮಃ. ವಾಸುದೇವಾಯ ನಮೋ ನಮಃ. ನಾರಾಯಣ.